ಸರ್, ದೆಹಲಿ ಭೇಟಿ ಬಗ್ಗೆ ಮಾತಾಡಿದ್ರಿ, ನಿಗದಿ ಆಗಿದೆ ಸರ್. ದೆಹಲಿ ಭೇಟಿ ನಿಗದಿ ಆಗಿದೆ ಸರ್. 15ಕ್ಕೆ ದೆಹಲಿಗೆ ಹೋಗ್ತೀನಿ ಅಂತ ಹೇಳಿದ್ರೆ, 15ಕ್ಕೆ ದೆಹಲಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ. ದೆಹಲಿ ಭೇಟಿ ನಿಗದಿ ಆಗಿದೆಯಾ?
ಸಿಬಲ್ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅವ್ರಿಗೆ ದೆಹಲಿಗೆ ಅದಕ್ಕೋಸ್ಕರ
15ನೇ ತಾರೀಕು.
ಹೈಕಮಾಂಡ್ ಏನಾದ್ರು ಭೇಟಿ ಮಾಡ್ತೀರಾ?
ಆ?
ಹೈಕಮಾಂಡ್ ಏನಾದ್ರು ಸಹಜವಾಗಿ ಭೇಟಿ ಮಾಡ್ತೀರಾ?
ನೋಡ್ತೀನಿ, ನಾನು ಕೇಳ್ತೀನಿ. ಬಟ್ ನಾನು ಮೋಸ್ಟ್ಲಿ ಅವತ್ತೇ ಬಂದು ಅನ್ಕೊಂಡಿದ್ದೀನಿ ನಾನು, 15ನೇ ತಾರೀಕು.
ಅಲ್ಲ, ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ ಅದಕ್ಕೆ.
ಆ?
ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಏನಾದ್ರು ಮಾತಾಡ್ಕೊಂಡು ಬರ್ತೀರಾ?
ಇಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಟೈಮ್ ಕೇಳಿದ್ದೀನಿ, ಅವ್ರು ಕೊಟ್ರೆ ಮಾತಾಡ್ತೀನಿ ಹೋಗಿ. ಮೋಸ್ಟ್ ಲೈಕ್ಲಿ ನಾನು 15ನೇ ತಾರೀಕು ಕೇಂದ್ರದ ಹೈಕಮಾಂಡ್ ಇಂದ ಟೈಮ್ ಕೇಳಿದಾಗ ಕೊಡ್ಲಿಲ್ಲ ಅಂತಂದ್ರೆ ವಾಪಸ್ ಬಂದ್ಬಿಡ್ತೀನಿ.